Karnataka ರಾಜ್ಯದಲ್ಲಿ ಸುಮಾರು 15 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ನಾವು ಗೋವಿನ ಜೋಳವನ್ನು ಬೆಳೀತಾ ಇದ್ದೀವಿ. ಈ ಗೋವಿನ ಜೋಳವನ್ನು ಇಥೆನಾಲ್ ಉತ್ಪಾದನೆಗಾಗಿ ಬಳಸಬೇಕಂತ ಒಂದು ಚಿಂತನೆಯನ್ನು ಕೊಟ್ಟಿದೆ. ಆ ಪೆಟ್ರೋಲ್ನಲ್ಲಿ 10% ಇಥೆನಾಲನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಅಂದರೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಮುಂದುವರೆದು ಇದನ್ನು 20%ಗೆ ಏರಿಸಬೇಕನ್ನೋ ಚಿಂತನೆಯನ್ನು ಸರ್ಕಾರ ಮಾಡ್ತಾ ಇದೆ. ಹೆಚ್ಚು ಗೋವಿನ ಜೋಳವನ್ನು ನೀವು ಬೆಳೆದಲ್ಲಿ ನೀವೇನು ಹೆದರಬೇಕಾಗಿಲ್ಲ, ಅದರಿಂದ ಲಾಭ ಆಗ್ತದೆ ನಿಮಗೆ. ಗೋವಿನ ಜೋಳವನ್ನು ಇಥೆನಾಲ್ ಬಳಕೆಗಾಗಿ ಯಾವ ರೀತಿ ಮುಂಬರುವ ದಿನಗಳಲ್ಲಿ ನಾವು ಏನು ಮಾಡಬೇಕು, ನಿಮ್ಮ ಬೆಳೆಗೆ, ನೀವು ಬೆಳೆದಂಥ ಬೆಳೆಗೆ ಮಾರುಕಟ್ಟೆ ಬೆಲೆ ಸಿಗುತ್ತಂತ ಹೇಳಿ ಈ ಇಥೆನಾಲ್ ಬಗ್ಗೆ ಈಗ ಸಾಕಷ್ಟು ಒತ್ತು ಕೊಡ್ತಾ ಇದೆ. ಮುಂಬರುವ ದಿನಗಳಲ್ಲಿ ಗೋವಿನ ಜೋಳದಿಂದ ಇಥೆನಾಲ್ ಪ್ರೊಡಕ್ಷನ್ ಇದನ್ನು ಹೆಚ್ಚು ಸರ್ಕಾರ ಉತ್ತೇಜನ ಕೊಡ್ತಾ ಇದೆ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಜಶೇಖರ್ ಕಾಚಾಪುರ್ ಅಂತ ಹೇಳಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಖಿಲ ಭಾರತ ಗೋವಿನ ಜೋಳ ಸಮನ್ವಯ ಯೋಜನೆಯಲ್ಲಿ ತಳಿ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ರೈತ ಬಾಂಧವರಿಗೆ ಈ ಕೃಷಿ ಮೇಳದಲ್ಲಿ ಪೂರ್ವಕ ಒಂದು ಮಾಹಿತಿ ಕೊಡಬೇಕಾಗಿಸ್ತಂತ ಅನ್ನಿಸ್ತಾ ಇದೆ. ಏನಂದರೆ, ನಮ್ಮ Karnataka ರಾಜ್ಯದಲ್ಲಿ ಸುಮಾರು 15 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ನಾವು ಗೋವಿನ ಜೋಳವನ್ನು ಬೆಳೀತಾ ಇದ್ದೀವಿ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರದೇಶದಲ್ಲಿ ನಾವು ಗೋವಿನ ಜೋಳವನ್ನು ಬೆಳೀತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಅದರಲ್ಲೂ ಒಳಪಟ್ಟಂಥ 7 ಜಿಲ್ಲೆಗಳಲ್ಲಿ ಕೂಡ ಗೋವಿನ ಜೋಳ ಯಥೇಚ್ಛವಾಗಿ ರೈತರು ಬೆಳೀತಾರೆ. ಮುಖ್ಯವಾಗಿ ಹಾವೇರಿ, ಬೆಳಗಾವಿ, ಗದಗ, ಹಾವೇರಿ ಮತ್ತು ಈ ಜಿಲ್ಲೆಗಳಲ್ಲಿ, ಧಾರವಾಡ ಜಿಲ್ಲೆಗಳಲ್ಲಿ. ಇಲ್ಲಿವರೆಗೂ ನಮ್ಮ ಗೋವಿನ ಜೋಳವನ್ನು ನಾವು ಯಾಕೆ ಇಷ್ಟು ರೈತರು ಇಷ್ಟು ಬೆಳೀತಾ ಇದ್ದೀವಿ, ಎದಕ್ಕೆ ಮಾರ್ಕೆಟಿಗೆ ಹೋಗ್ತದೆ ಅಂತಂದರೆ 50% ಇಲ್ಲಿವರೆಗೂ ಕೋಳಿ ಆಹಾರಕ್ಕೆ ಹೋಗ್ತಾಯಿತ್ತು. ಇನ್ನು ಉಳಿದ 50%ನಲ್ಲಿ ಪಶುಗಳ ಆಹಾರ ಮತ್ತು ಔದ್ಯೋಗಿಕ ಉತ್ಪನ್ನಗಳು ಈ ರೀತಿಯಾದ ಪದಾರ್ಥಗಳನ್ನು ಮಾಡೋದರಿಂದ ನಮ್ಮ ರೈತರಿಗೆ ಒಂದು ಗೋವಿನ ಜೋಳದ ಬೆಳೆ ಒಂದು ಅದಕ್ಕೆ ಬೆಲೆ ಇರ್ತಿತ್ತು, ಮಾರ್ಕೆಟ್ನಲ್ಲಿ ಬೆಳೀತಾಯಿದ್ರು. ಈ ಮುಂದುವರೆದು ಭಾರತ ಸರ್ಕಾರವು ಏನು ಮಾಡ್ತಾ ಇದೆ ಅಂದರೆ ಈ ಗೋವಿನ ಜೋಳವನ್ನು ಇಥೆನಾಲ್ ಉತ್ಪಾದನೆಗಾಗಿ ಬಳಸಬೇಕಂತ ಒಂದು ಚಿಂತನೆಯನ್ನು ಕೊಟ್ಟಿದೆ. ಅದೇ ರೀತಿ ನಮ್ಮ ಅಖಿಲ ಭಾರತ ಗೋವಿನ ಜೋಳ ಸಮನ್ವಯ ಯೋಜನೆ ನಮ್ಮದೇನು ಮುಖ್ಯ ಸಂಶೋಧನಾ ಕೇಂದ್ರ ಇದೆ ಪಂಜಾಬ್ದಲ್ಲಿ, ಅವರು ಕೂಡ ಇದಕ್ಕೆ ಒತ್ತು ಕೊಟ್ಟು ಇನ್ನು ಮುಂದೆ ಗೋವಿನ ಜೋಳವನ್ನು ಹೇಗೆ ನಾವು ಇಥೆನಾಲ್ ಉತ್ಪಾದನೆಗಾಗಿ ಬಳಸ್ಬೋದು ಅಂತೇಳಿ ಚಿಂತನೆ ಮಾಡ್ತಾ ಇದ್ದಾರೆ. ನಮ್ಮ ರೈತರ ಬಾಂಧವರಿಗೆ ನಾವು ತಿಳಿಸ್ಬಯಸೋದು ಏನಂದರೆ, ಈಗ ಯಾಕೆ ಇಥೆನಾಲ್ ಅಂತ ಅನ್ನೋದ್ರ ಮುಂದೆ ಹೇಳಬೇಕಾದ್ರೆ, ಇಲ್ಲಿವರೆಗೂ ನಾವು ಸರ್ಕಾರವು ಪೆಟ್ರೋಲ್ ಎಲ್ಲ ವಾಹನಗಳಿಗೆ ನಾವು ಬಳಸ್ತಾ ಇದ್ದೀವಿ. ಆ ಪೆಟ್ರೋಲ್ನಲ್ಲಿ 10% ಇಥೆನಾಲನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಅಂದರೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಮುಂದುವರೆದು ಇದನ್ನು 20%ಗೆ ಏರಿಸಬೇಕನ್ನೋ ಚಿಂತನೆಯನ್ನು ಸರ್ಕಾರ ಮಾಡ್ತಾ ಇದೆ. ಯಾಕೆ ಈ ಚಿಂತನೆ ಮಾಡ್ತಾ ಇದೆ ಅಂದರೆ, ನಮ್ಮ ದೇಶದ ಮುಖ್ಯವಾಗಿ ಆಮದು ಹಾಕತಕ್ಕಂಥ ಕ್ರೂಡ್ ಆಯಿಲ್ ಅಥವಾ ಪೆಟ್ರೋಲನ್ನು ನಾವು ಹೊರದೇಶಗಳಿಂದ ತರಿಸ್ತಾ ಇದ್ದೀವಿ. ಅದರ ಪ್ರಮಾಣ ತಗ್ಗಿಸಿ ಅಲ್ಲಿದ್ದಂಥ ಖರ್ಚನ್ನು ಕಡಿಮೆ ಮಾಡಿಕೊಂಡು ದೇಶದಲ್ಲಿ ಉತ್ಪಾದನೆ ಆಗತಕ್ಕಂಥ ನಮ್ಮೇನು ತ್ಯಾಜ್ಯ ಪದಾರ್ಥಗಳಿದಾವೆ, ಕೃಷಿ ಅವಲಂಬನೆಯ ಮೇಲೆ ಪದಾರ್ಥಗಳಿದಾವೆ, ಅದರಿಂದ ನಾವು ಇಥೆನಾಲನ್ನು ಮಾಡಿದೆ ಆದಲ್ಲಿ ನಮ್ಮ ದೇಶದಲ್ಲಿ ಏನು ನಮ್ಮ ಆಮದು ವೆಚ್ಚ ಕಡಿಮೆ ಮಾಡ್ಬೋದು ಮತ್ತು ಅದರಿಂದ ಬಂದಂಥ ಲಾಭವನ್ನು ನಮ್ಮ ಕೃಷಿಕರಿಗೆ ಅದರ ಮೇಲೆ ಅವರಿಗೆ ಕಳಿಸ್ಬೋದು ಅಂತ ಹೇಳೋ ಒಂದು ವಿಚಾರದಿಂದ ಈ ಇಥೆನಾಲ್ ಬಗ್ಗೆ ಈಗ ಸಾಕಷ್ಟು ಒತ್ತು ಕೊಡ್ತಾ ಇದೆ. ಮುಂಬರುವ ದಿನಗಳಲ್ಲಿ ಗೋವಿನ ಜೋಳದಿಂದ ಇಥೆನಾಲ್ ಪ್ರೊಡಕ್ಷನ್ ಇದನ್ನು ಹೆಚ್ಚು ಸರ್ಕಾರ ಉತ್ತೇಜನ ಕೊಡ್ತಾ ಇದೆ. ಈಗ ಮೂಲವಾಗಿ ಈಗ ಏನಾಗಿದೆ, ಇದು ಎಲ್ಲಿದೆ ಅಂತಂದರೆ ಸದ್ಯಕ್ಕೆ ನಾವು ನಮಗಿದ್ದಂಥ ಮಾಹಿತಿ ಪ್ರಕಾರ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಡಿಸ್ಟಿಲರಿಗಳು ಚಾಲು ಪ್ರಾರಂಭ ಇದ್ದಾವೆ. ಉಗಾರ್ ಶುಗರ್ ಫ್ಯಾಕ್ಟ್ರಿ ಉಗಾರದಲ್ಲಿ ಕೂಡ ಡಿಸ್ಟಿಲರಿ ಫ್ಯಾಕ್ಟ್ರಿ ಚಾಲೂ ಇದ್ದಾವೆ. ಇವೆಲ್ಲವೂ ಕೂಡ ಈಗ ಆಲ್ರೆಡಿ ಗೋವಿನ ಜೋಳವನ್ನು ಬಳಸಿ ಇಥೆನಾಲ್ ಉತ್ಪಾದನೆಯನ್ನು ಮಾಡಿ ಅದನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಇಲ್ಲಿ ಇದರಿಂದ ಏನು ಲಾಭ ಆಗುತ್ತೆ ನಮ್ಮ ಕೃಷಿಕರಿಗೆ ಅಂದರೆ, ಕೃಷಿಕರಿಗೆ ಲಾಭ ಒಂದು ಈ ಬೆಳೆಗೆ ಒಂದು ಬೆಲೆ ಏನಿರುತ್ತೆ, ಮಾರುಕಟ್ಟೆ ಬೆಲೆ ಯಾವಾಗಲೂ ಸ್ಥಿರವಾಗಿರುತ್ತೆ, ತಟಸ್ಥವಾಗಿರುತ್ತೆ. ಅಂದರೆ ನೀವು ಬೆಳೆದಂಥ ಬೆಳೆಗೆ ನಿಮಗೆ ಈಗೇನು ಇವತ್ತಿನ ದಿವಸದಲ್ಲಿ 2,500 ರೂಪಾಯಿ ಇದೆ ರೇಟು. ಇದೇ ರೇಟು ನಿಮಗೆ ಖಾಯಂ ಸಿಗುತ್ತಂದರೆ ನಮ್ಮ ರೈತರು ಹೆಚ್ಚಿನ ಇದರಲ್ಲಿ ಗೋವಿನ ಜೋಳವನ್ನು ಬೆಳೀತಾರೆ. ಆಮೇಲೆ ಬಂದಂಥ ಗೋವಿನ ಜೋಳವನ್ನು ಕೂಡ ಸರ್ಕಾರಕ್ಕೆ ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಈ ಬೆಳೆ ಸ್ಥಿರತೆ ಮತ್ತು ಈ ಬೆಳೆಯ ವೈವಿಧ್ಯವಾದ ಉಪಯೋಗಗಳನ್ನು ನಾವು ಹೆಚ್ಚು ಮಾಡೋದ್ರಿಂದ ನಮ್ಮ ರೈತರಿಗೆ ಇದರಿಂದ ಲಾಭ ಆಗ್ತದೆ. ಹೆಚ್ಚು ಜನ ರೈತರು ಗೋವಿನ ಜೋಳವನ್ನು ಬೆಳೀಲಿಕ್ಕೆ ಶಕ್ತರಾಗ್ತಾರೆ. ಅದರಿಂದ ಮಾರುಕಟ್ಟೆ ಬೆಲೆ ಸ್ಥಿರವಾಗಿರ್ತದೆ. ಇದರಿಂದ ಒಂದು ನಮ್ಮ ದೇಶದ ಆರ್ಥಿಕತೆ ಹೆಚ್ಚಾಗ್ತದೆ ಮತ್ತು ಅದರಿಂದ ಪರಿವರ್ತನೆ ಆಗಿ ಅದರಿಂದ ಬಂದ ಆದಾಯವನ್ನು ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ಸರ್ಕಾರದಲ್ಲಿದ್ದಂಥ ವ್ಯಕ್ತಿಗಳು ಅದನ್ನು ತಿರ್ಗಾ ನಮ್ಮ ರೈತರಿಗೆ ಯಾವುದೋ ಒಂದು ಸಹಾಯಧನದ ಮುಖಾಂತರ ಕೂಡ ಕೊಟ್ಟು ಒಟ್ಟು ರೈತರು ಮತ್ತು ಔದ್ಯೋಗೀಕರಣ ಮತ್ತು ಸರ್ಕಾರದ ನಿಯಮಗಳನ್ನು ಕೂಡ ನಾವು ಅದರೊಳಗೆ ಒಳಪಟ್ಟು ದೇಶದ ಆರ್ಥಿಕತೆಯನ್ನು ಹೆಚ್ಚು ಮಾಡೋದ್ರ ಜೊತೆಗೆ ರೈತರ ಏನು ಆದಾಯವನ್ನು ದ್ವಿಗುಣಗೊಳಿಸ್ಬೇಕಂದ್ರೆ ನಮ್ಮ ಪ್ರಧಾನಮಂತ್ರಿಗಳ ಒಂದು ನಿಚ್ಚಳವಾದ ಒಂದು ದೃಢ ಸಂಕಲ್ಪ ಮಾಡಿದರೆ ಇದರಲ್ಲಿ ಅದು ಅನುಕೂಲವಾಗುತ್ತದೆ. ಈ ರೀತಿ ಹೇಳಿ ಮುಂಬರುವ ದಿನಗಳಲ್ಲಿ ಗೋವಿನ ಜೋಳವನ್ನು ನಾವು ಇಥನಾಲ್ಗಾಗಿ ಬಳಸುವುದು ಒಂದು ಪ್ರಮೇಯ ಹೆಚ್ಚಾಗ್ತಾ ಇದೆ. ಅದರಿಂದ ನಮ್ಮ ರೈತರಿಗೆ ಒಂದು ಸಂದೇಶ, ಹೆಚ್ಚು ಗೋವಿನ ಜೋಳವನ್ನು ನೀವು ಬೆಳೆದಲ್ಲಿ ನೀವೇನು ಹೆದರಬೇಕಾಗಿಲ್ಲ, ಅದರಿಂದ ಲಾಭ ಆಗ್ತದೆ ನಿಮಗೆ. ಒಂದಿಲ್ಲ ಒಂದು ರೀತಿಯಲ್ಲಿ ಈ ಸ್ಥಿರವಾದಂಥ ಒಂದು ಬೆಲೆ ಇರೋದರಿಂದ ನಿಮ್ಮ ಬೆಳೆಗೆ, ನೀವು ಬೆಳೆದಂಥ ಬೆಳೆಗೆ ಮಾರುಕಟ್ಟೆ ಬೆಲೆ ಸಿಗುತ್ತಂತ ಹೇಳಿ. ಇಥನಾಲ್ ಅನ್ನೋದು ಒಂದು ಬೈ ಪ್ರಾಡಕ್ಟ್. ಈ ಗೋವಿನ ಜೋಳವನ್ನು ಪಿಷ್ಟ ಏನು ಸ್ಟಾರ್ಚ್ ಇರ್ತದೆ ಅದನ್ನು ಔದ್ಯೋಗಿಕವಾಗಿ ಬೇರ್ಪಡಿಸಿ ಅದರಲ್ಲಿ ಸ್ಯಾಕ್ರೋಮೈಸಿಸ್ ಸೆರ್ವಿಸಿ ಅಥವಾ ಒಂದು ಸೂಕ್ಷ್ಮಾಣು ಜೀವಾಣುಗಳನ್ನು ಹಾಕ್ತಾರೆ. ಅದು ಅದನ್ನು ಒಡೆದು ಬಿಟ್ಟು ಅದರಿಂದ ಬೈ ಪ್ರಾಡಕ್ಟ್ ಏನು ಬರ್ತದೆ. ಇಲ್ಲಿವರೆಗೂ ಇಥನಾಲ್ ಅನ್ನೋದನ್ನು ಶುಗರ್ ಕೇನ್ ಫ್ಯಾಕ್ಟ್ರಿಯವರು ಅಷ್ಟೇ ಮಾಡ್ತಿದ್ರು. ಅಂದರೆ ಕಬ್ಬನ್ನು ನುರಿದು ಅದರಿಂದ ಬಂದಂಥ ಮೊಲಾಸಸ್ಸು ಮತ್ತು ಇಥನಾಲ್ ತಯಾರಿಕೆ ಆಗ್ತಿತ್ತು. ಅದು 10% ಏನು ನಾವು ಈಗ ಪೆಟ್ರೋಲಲ್ಲಿ ಮಿಕ್ಸ್ ಮಾಡ್ತಾರೆ, ಅದರಿಂದ ಪೆಟ್ರೋಲ್ ಏನು ಉರಿತದೆ ಗಾಡಿ ಒಳಗಡೆ ನಿಮ್ಮ ವಾಹನಗಳಲ್ಲಿ ಉರಿಯೋ ಶಕ್ತಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಪೆಟ್ರೋಲ್ ಆಮದನ್ನು ಉಳಿಸ್ತಿತ್ತು, ಆಮದು ಮಾಡೋದನ್ನು ಹೊರಗಡೆ ದೇಶದಿಂದ. ಇಲ್ಲಿ ಈಗ 10ರಿಂದ 20% ಏರಿಸಿದಾಗ ನಮಗೆ ಇಥೆನಾಲ್ ಹೆಚ್ಚಿನ ಬೇಡಿಕೆ ಬೇಕಾಗ್ತದೆ. ಈ ಹೆಚ್ಚಿನ ಇಥೆನಾಲನ್ನು ಎಲ್ಲಿಂದ ತರಬೇಕು ಸರ್ಕಾರ ಅಂದಾಗ ಅವರು ವಿಚಾರ ಮಾಡಿದ್ದು ನಮ್ಮ ಕೃಷಿ ತ್ಯಾಜ್ಯಗಳು, ಕೃಷಿಯಲ್ಲಿಂದ ಯಾಕೆ ಸಾಧ್ಯ ಆಗೋದಿಲ್ಲ ಅಂಥೇಳಿ ಈ ಭತ್ತ, ಒಡೆದ ಭತ್ತ ಇರ್ಬೋದು, ಗೋವಿನ ಜೋಳ ಇರ್ಬೋದು, ಇನ್ಯಾವುದೋ ಕೃಷಿ ತ್ಯಾಜ್ಯದಿಂದ ಇಥೆನಾಲನ್ನು ತಯಾರಿಸ್ಬೋದು ಅಂತೇಳಿ ನಮ್ಮ ವಿಜ್ಞಾನಿಗಳನ್ನು ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಗೋವಿನ ಜೋಳವು ಕೂಡ ತಂದೇ ಆದಂಥ ಪ್ರಮಾಣದಲ್ಲಿ ನಮ್ಮ ದೇಶದ ಏನು ಇಥೆನಾಲ್ ಬೇಡಿಕೆ ಇದೆ ಇದನ್ನು ನಾವು ಕೊಡಬಯಸ್ಬೋದು. ಇಥೆನಾಲ್ ಅನ್ನೋದು ಈ ಬೆಂಕಿ ಹಚ್ಚಿದಾಗ ಬೆಂಕಿ ಏನು ಪೆಟ್ರೋಲ್ ಇರ್ತದೆ ಅದೇ ರೀತಿ ಇಥೆನಾಲ್ ಒಂದು ದ್ರವಣ ರೂಪದ ವಸ್ತು. ಅದಕ್ಕೆ ನಾವು ಬೆಂಕಿಯನ್ನು ಕೊರೆದು ಹಚ್ಚಿದಾಗ ಅದು ಉರಿತದೆ. ಅದನ್ನು ನಾವು ಪೆಟ್ರೋಲ್ನಲ್ಲಿ ಮಿಕ್ಸ್ ಮಾಡೋದ್ರಿಂದ ವಾಹನದಲ್ಲಿ ಇಂಧನ ಸರಿಯಾಗಿ ಉರಿದು ಅದು ನಮಗೆ ವಾಹನ ಶಕ್ತಿ ಕೊಡ್ತದೆ, ಅದರಿಂದ ನಮ್ಮ ವಾಹನ ಮುಂದಕ್ಕೆ ಓಡ್ತದೆ. ಇದು ಇಥೆನಾಲ್ ಅದರ ಕರ್ತವ್ಯ. ಇತ್ತೀಚೆಗೆ ನಾವು ಕಳೆದ ತಿಂಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಾವು ನಮ್ಮ ಅಖಿಲ ಭಾರತ ಗೋವಿನ ಜೋಳ ಯೋಜನೆಯವರು ಒಂದು ವಿಚಾರ ಸಂಕಿರಣವನ್ನು ಮಾಡಿದರು. ಅದರ ವಿಚಾರ ಸಂಕಿರಣ ಮುಖ್ಯ ಧ್ಯೇಯೋದ್ದೇಶ ಅಂದರೆ ಗೋವಿನ ಜೋಳವನ್ನು ಇಥೆನಾಲ್ ಬಳಕೆಗಾಗಿ ಯಾವ ರೀತಿ ಮುಂಬರುವ ದಿನಗಳಲ್ಲಿ ನಾವು ಏನು ಮಾಡಬೇಕು, ಯಾವುದ್ಯಾವುದು ವಿಭಾಗದವರು ಈಗ ತಳಿ ತಜ್ಞರಿದ್ದರೆ ಈ ಹೊಸ ತಳಿಗಳನ್ನು ಈ ಇಥೆನಾಲ್ ಬಳಕೆಗಾಗಿ ತಳಿ ಅಭಿವೃದ್ಧಿಪಡಿಸಬೇಕು. ಅದಕ್ಕೆ ಏನು ಕಾರಣಗಳು ಬೇಕು, ಹೆಚ್ಚು ಪಿಷ್ಟ ಇದ್ದದ್ದು ಬೇಕಾ, ಹೆಚ್ಚು ಯಾವ ಇಥೆನಾಲ್ಗೆ ಯಾವ ಯಾವ ತಳಿ ಸೂಕ್ತದೆ ಆ ತಳಿಯನ್ನು ಅಭಿವೃದ್ಧಿಪಡಿಸೋದು. ಅದೇ ರೀತಿ ಬೇಸಾಯ ಕ್ರಮದಲ್ಲಿ ಏನು ಬದಲಾವಣೆ ಮಾಡೋದ್ರಿಂದ ಇಥೆನಾಲ್ ಮಾಡ್ಬೋದು. ಅದೇ ರೀತಿ ಇಥೆನಾಲ್ ಫ್ಯಾಕ್ಟ್ರಿಯವರು ಇಥೆನಾಲ್ ಮಾಡ್ತಕ್ಕಂಥ ಔದ್ಯೋಗಿಕ ಉದ್ಯಮಿಗಳನ್ನು ಕರೆಸಿ ಅವರಿಗೆ ಏನು ಬೇಕು ಅನ್ನೋದನ್ನು ಚರ್ಚೆ ಮಾಡಲಾಯಿತು. ಅದರ ರೂಪುರೇಷೆಗಳನ್ನು ಸರ್ಕಾರಕ್ಕೆ ತಿಳಿಸ್ತಾರೆ. ಅದರಿಂದ ಸರ್ಕಾರ ನಿಯಮಗಳಲ್ಲಿ ಬದಲಾವಣೆ ಮಾಡೋದಾಗಲಿ ರೈತರಿಗೆ ಅದನ್ನು ತಿಳಿಸ್ಬಿಟ್ಟು ಹೊಸ ನಿಯಮಗಳು ಬರ್ತವೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.